ಅನಂತ ವರಗಳನ್ನು ಕರುಣಿಸುವ ಅನಂತ ಚತುರ್ಥಿಯನ್ನು ನಾಡಿನೆಲ್ಲೆಡೆ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ವಿಶೇಷ ಅಂದರೆ ಹೊನ್ನಾವರ ಪಟ್ಟಣದ ಹದಿನಾಲ್ಕು ದೇವಸ್ಥಾನಗಳಲ್ಲಿ ವಿಜೃಂಭಣೆಯಿಂದ ಅನಂತ ಚತುರ್ದಶಿಯನ್ನು ಆಚರಿಸಲಾಯಿತು.
ಹಾಯ್, ಹೆಲೋ, ನಮಸ್ತೆ, ನಾನು ರಮ್ಯಾ. ಇವತ್ತು ನಾಡಿನಾದ್ಯಂತ ಅನಂತ ಚತುರ್ದಶಿಯನ್ನ ಆಚರಿಸಲಾಗ್ತಿದೆ. ಅದರಲ್ಲೂ ನಮ್ಮ ಹೊನ್ನಾವರ ಪಟ್ಟಣದಲ್ಲಿ ಸಂಭ್ರಮ ಸಡಗರದಿಂದ ಅನಂತ ಚತುರ್ದಶಿಯನ್ನ ಆಚರಿಸಲಾಗ್ತಿದೆ. ವಿಶೇಷ ಅಂದ್ರೆ ಹೊನ್ನಾವರದ ಹದಿನಾಲ್ಕು ದೇವಸ್ಥಾನಗಳಲ್ಲಿ ಅನಂತ ಚತುರ್ದಶಿಯನ್ನ ಆಚರಿಸಲಾಗ್ತಿದೆ. ಬನ್ನಿ ಹಾಗಾದ್ರೆ ಯಾವ್ಯಾವ ದೇವಸ್ಥಾನಗಳಲ್ಲಿ ಅನಂತ ಚತುರ್ದಶಿಯನ್ನ ಆಚರಿಸಲಾಗ್ತಾ ಇದೆ ನೋಡ್ಕೊಂಡು ಬರೋಣ. ನಾನಿವತ್ತು ಹೊನ್ನಾವರ ಬಸ್ ಸ್ಟ್ಯಾಂಡ್ ಎದುರಿಗಿರುವಂತಹ ಶನೀಶ್ವರ ದೇವಸ್ಥಾನದಲ್ಲಿ ಇದ್ದೇನೆ. ಅನಂತ ಚತುರ್ದಶಿಯ ಪ್ರಯುಕ್ತ ದಂಡಾವಳಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ಹಾಗೆಯೇ ಇವತ್ತು ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಪುರಸ್ಕಾರವೂ ಕೂಡ ನಡೀತಾ ಇದೆ. ನಾನೀಗ ದುರ್ಗಾಕೇರಿಯಲ್ಲಿರುವಂತಹ ದಂಡಿನ ದುರ್ಗಾದೇವಿ ದೇವಸ್ಥಾನದಲ್ಲಿ ಇದ್ದೇನೆ. ಇವತ್ತು ಇಲ್ಲೂ ಕೂಡ ಅನಂತ ಚತುರ್ದಶಿಯ ನಿಮಿತ್ತ ವಿಶೇಷ ಪೂಜೆಯನ್ನ ನೆರವೇರಿಸಲಾಗ್ತಿದೆ. ಹಾಗೆಯೇ ಅಮ್ಮನವರಿಗೆ ವಿವಿಧ ಹೂಗಳಿಂದ ಅಲಂಕಾರವನ್ನ ಮಾಡಲಾಗ್ತಿದೆ. ನಾನೀಗ ದುರ್ಗಾಕೇರಿಯಲ್ಲಿರುವಂತಹ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ನೀವಿಲ್ಲಿ ನೋಡಬಹುದು, ಅನಂತ ಚತುರ್ದಶಿಯ ಪ್ರಯುಕ್ತ ದೇವರಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಗ್ತಿದೆ. ಹಾಗೆಯೇ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಪಡೆದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ.
ನಾನೀಗ ರಥಬೀದಿಯಲ್ಲಿ ಇರುವಂತಹ ಬೇಟೆ ವೆಂಕಟರಮಣ ದೇವಸ್ಥಾನದಲ್ಲಿ ಇದ್ದೇನೆ. ಇಲ್ಲೂ ಕೂಡ ವಿಜೃಂಭಣೆಯಿಂದ ಅನಂತ ಚತುರ್ದಶಿಯನ್ನ ಆಚರಿಸಲಾಗ್ತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಒಟ್ನಲ್ಲಿ ಹೊನ್ನಾವರ ತಾಲೂಕಿನಾದ್ಯಂತ ಅನಂತ ಚತುರ್ದಶಿಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗ್ತಾ ಇದೆ. ಕ್ಯಾಮ್ರಾಮ್ಯಾನ್ ವಿಶ್ವ ಜೊತೆ ರಮ್ಯಾ, Nudisiri news, Honnavar.